ಇಲ್ಲಿ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ, Yash, ಚಿಕ್ಕಣ್ಣ, ಗಣೇಶು. ಅವ್ರು ರಾಮಾಚಾರಿ ಇಲ್ಲಿ ಸರ್ ಬಂದಾಗ ಅವ್ರಿಗೆ ಹೇರ್ ಕಟ್ ಮಾಡಿ ಅವ್ರ ಜೊತೆ ಕಾಫಿ ಎಲ್ಲ ಕುಡ್ದು ಸ್ಟೂಡೆಂಟಿಂದ ನಾನು ಕಸ್ಟಮರ್ ಸರ್ವ್ ಮಾಡಿ.
ವಿಶ್ವದ ಹೂಮನಸ್ಸಿನ ಎಲ್ಲರಿಗೂ amogham ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಬಂದಿರೋದು ಟಿ ಕೆ ಲೇಔಟಲ್ಲಿರೋ ಬಾಂಬೆ ಸಲೂನಿಗೆ ಬಂದಿದ್ದೀವಿ. ಇದು ದಾಸ್ ಅಂತ ಅವರ ಒಂದು ಸಲೂನ್ ಇದು. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
Amogham ಚಾನಲ್ನ ಈ ಸಂಚಿಕೆಗೆ ನಿಮ್ಮ ಸಲೂನ್ಗೆ ಬಂದಿದ್ದೀವಿ, ಬಾಂಬೆ ಸಲೂನ್ಗೆ. ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತ.
Thank you madam.
ಇಲ್ಲಿಗೆ ನಾವು ಬಂದಿರೋ ಉದ್ದೇಶ ಏನು ಅಂದರೆ, ಇವರು ನಮಗೆ ಈಗಿನಿಂದ ಅಲ್ಲ, ನನ್ನ ಮಗ ಎರಡು ವರ್ಷದ ಮಗನಿಂದನೂ ಇಲ್ಲಿ ಬಂದು ಇವ್ರ ಹತ್ರನೇ ಹುಡ್ಕೊಂಡು ವಿಜಯನಗರದಲ್ಲಿದ್ದರು, ಹುಡ್ಕೊಂಡು ಬರ್ತಿದ್ವಿ. ಹಲವಾರು ಮೈಸೂರಿನ ನಾಗರಿಕರ ಅತ್ಯಂತ ಆಪ್ತವಾದ ಅಚ್ಚುಮೆಚ್ಚಿನ ಸಲೂನ್ ಇದು. ಇವರು ದಾಸ್ ಅವರು ಬಹಳ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದಾರೆ. ಜೊತೆಗೆ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ನಾಯಕ ನಟ Yash ಅವರ ಅತ್ಯಂತ ಪ್ರೀತಿಯ ಆಪ್ತ ಒಡನಾಡಿ ನಮ್ಮ ದಾಸ್ ಅವರು. ದಾಸ್ ಅವರೇ, ನಿಮ್ಮ ಲೈಫ್ ಬಗ್ಗೆ ಹೇಳಿ, ನಿಮ್ಮ ಒಂದು ಜರ್ನಿ ಬಗ್ಗೆ ಹೇಳಿ, ಜೊತೆಗೆ ನಿಮ್ಮ ಮತ್ತು Yash ಸರ್ ಅವರ ಒಡನಾಟದ ಬಗ್ಗೆ ಹೇಳಿ ಸರ್.
ಈ ಫೀಲ್ಡಿಗೆ ಬಂದು ತರ್ಟಿ ಫೈವ್ ಇಯರ್ಸ್ ಆಯಿತು. ಮುಂಚೆ ನಾನು ಜೆಂಟ್ಸ್ಗಳಿಗೆ ಹೇರ್ ಕಟ್ ಮಾಡ್ತಾಯಿದ್ದೆ, ಆಮೇಲೆ ಟ್ರೈನಿಂಗೆಲ್ಲ ಹೋಗಿ ಲೇಡೀಸ್ಗಳಿಗೆ ಹೇರ್ ಕಟ್ ಮಾಡ್ತಾಯಿದ್ದೆ. ಇಲ್ಲಿ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ, Yash, ಚಿಕ್ಕಣ್ಣ, ಗಣೇಶು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಪ್ರೊಡ್ಯೂಸರ್ಗಳು, ಮಾಡೆಲ್ಸ್ಗಳು ಎಲ್ಲ ಬರ್ತಾರೆ. ನಾವು
ಸರ್, ನಿಮಗೆ ಎಷ್ಟು ಜನ ಮಕ್ಕಳು ಸರ್?
ನಂಗೆ ಮೂರು ಜನ ಮಕ್ಕಳು ಮೇಡಮ್.
ಏನು ಹೆಸರು ನಿಮ್ಮ ಮಕ್ಕಳ ಹೆಸರು?
ಒಬ್ಳು ಸಂಗೀತ ಅಂತ, ಇನ್ನೊಬ್ಳು ಎರಡನೇವಳು ಸಹನ ಅಂತ, ನನ್ನ ಮಗ ಶ್ರೀಚರಣ್ ದಾಸ್ ಅಂತ.
ಇಲ್ಲಿ ಮಾಡ್ತಿದ್ರಲ್ಲ ಸರ್, ನೀವು ಮೊದಲು ಒಂದು ವಿಜಯನಗರದಲ್ಲಿ ಶುರು ಮಾಡಿದೆ ಅಂದರೆ ನಿಮ್ಮ ಒಂದು ಬದುಕಿನ ಅಲ್ಲಿನ ಹಂತದಿಂದ ಇಲ್ಲಿವರೆಗೆ, ಅಂದರೆ ಈಗ ನೀವು ಚೆನ್ನಾಗಿ ದೊಡ್ಡ ಸಲೂನ್ ಇಟ್ಕೊಂಡು ಫೇಮಸ್ ಆಗಿದ್ದೀರಾ. ಆದರೆ ನೀವು ಅವಾಗಿದ್ದಾಗಲೂ Yash ನಿಮ್ಮ ಹತ್ರ ಬಂದಿದ್ರು ಅಲ್ವಾ ಸರ್?
ಎಸ್ ಮೇಡಮ್, ಕಾಲೇಜ್ ಸ್ಟೂಡೆಂಟಿಂದನೂ ನಾನು ಸರ್ಗೆ ಮಾಡ್ತಾಯಿದ್ದೀನಿ.
Yash ಅವ್ರಿಗೆ ಕಾಲೇಜ್ ಸ್ಟೂಡೆಂಟಿಂದ ನೀವು,
ಕಾಲೇಜ್ ಸ್ಟೂಡೆಂಟಿಂದನೂ ನಾನು ಸರ್ಗೆ ಮಾಡ್ತಾಯಿದ್ದೀನಿ ಮೇಡಮ್, Yash ಸರ್ಗೆ ಮಾಡ್ತಾಯಿದ್ದೀವಿ ಮೇಡಮ್.
ಹೌದು, Yash ಅವರ ಪ್ರೀತಿಯ ದಾಸ್ ಅವರು ನೀವು.
ನಮ್ಮ ನಮ್ಮ ಕಂಡ್ರೆ ತುಂಬ ಇಷ್ಟ ಮೇಡಮ್, ಸರ್ಗೆ ತುಂಬ ಇಷ್ಟ ಮೇಡಮ್. ಇವಾಗಲೂ Mysore ಬಂದರೆ ನಾನೇ ಅಟೆಂಡ್ ಮಾಡ್ತೀನಿ ಮೇಡಮ್. ಇವಾಗಲೂ ಸ್ನೇಹಿತರೆಲ್ಲ ನಾನೇ ಅಟೆಂಡ್ ಮಾಡ್ತೀನಿ, ಮೈಸೂರಲ್ಲಿದ್ದಾರೆ ಸ್ನೇಹಿತರೆಲ್ಲ ನಾನೇ ಅಟೆಂಡ್ ಮಾಡ್ತೀನಿ ಮೇಡಮ್.
ಬದುಕಿನಲ್ಲಿ ನೀವು ಈ ಒಂದು ಸಲೂನ್ ಶುರು ಮಾಡಿದಾಗ್ಲಿಂದ ಇಲ್ಲಿವರೆಗೂ ಏನೇನು ಸವಾಲು ಎದುರಿಸಿದ್ರಿ ಸರ್?
ಮೇಡಮ್ ತುಂಬಾ ಕಷ್ಟ ಇತ್ತು ಮೇಡಮ್, ತುಂಬಾ ಕಷ್ಟ. ಎಲ್ಲ ಫೇಸ್ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ ಮೇಡಮ್.
ಹೇಳಿ ಸರ್, ಯಾವುದು ಒಂದು ನಿಮಗೆ ಮರೆಯಲಾಗದ ಘಟನೆ, ನಾನು ಹಿಂಗೆ ಹೋರಾಟ ಮಾಡಿದೆ?
ಮೇಡಮ್ ನಮ್ಮ ಏನಿಲ್ಲ ಮೇಡಮ್, ಚೆನ್ನಾಗಿದ್ದೆ. ನಮ್ಮ ವೈಫ್ ಅವ್ರು ತೀರೋಗ್ಬಿಟ್ರು ಮೇಡಮ್ ಮಧ್ಯ.
ಓ, ಏನಾಗಿತ್ತು ಸರ್?
ನಮ್ಮ ವೈಫ್ ಅವರು ಅವ್ರು ಕ್ಯಾನ್ಸರ್ ಆಗಿ ತೀರೋಗ್ಬಿಟ್ರು.
ಒಂದು ಟೆನ್ ಇಯರ್ಸ್ ಆಯ್ತು ಮಾಡ್ತೀವಿ. ಆವಾಗ ಸ್ವಲ್ಪ ಕಷ್ಟ ಆಯಿತು, ಅದು ಬಿಟ್ಟರೆ ಇನ್ನೇನು ಕಷ್ಟ ಇಲ್ಲ ಮೇಡಮ್. ನನ್ನ ಕಸ್ಟಮರ್ ನಮಗೆಲ್ಲ ಕೊಟ್ಟಿದ್ದಾರೆ. ಇವಾಗ ನಾವು ಚೆನ್ನಾಗಿರೋ ಕಾರಣ ನಮ್ಮ ಕಸ್ಟಮರ್ಗಳೇ ಮೇಡಮ್. ನಮ್ಮ ವೈಫ್ ಒಂದು ತಿರೋದಾಗ ಅದೊಂದೇ ನನ್ನ ಕಷ್ಟ ಮೇಡಮ್, ಇನ್ನೇನು ಕಷ್ಟನೇ ಇಲ್ಲ ಮೇಡಮ್. ನಮ್ಮ ಕಷ್ಟ ಕೆಲಸ ಅಂತ ನಮ್ಮ ಕಸ್ಟಮರ್ಗಳು ನಮ್ಮ ಗಾರ್ಡ್, ಏ ನಮ್ಮ ಕೆಳಗೆ ಬಿಟ್ಟಿಲ್ಲ ಅವರು.
ಬಿಸ್ನೆಸ್ಸಲ್ಲಿ ಯಾವಾಗಲೂ ಚೆನ್ನಾಗೇ ಬಂದ್ರಿ,
ಇವಾಗಲೂ ಮೇಡಮ್ ನನ್ನ ಫಾರ್ಟಿ ಇಯರ್ಸ್ ಆಯಿತು, ನಲ್ವತ್ತು ವರ್ಷದಿಂದ ಇವಾಗಂಟು ನನಗೆ ಯಾವುದೇ ಥರ ತೊಂದರೆ ಇಲ್ಲ.
ಯಾವತ್ತೂ ನಿಮ್ಗೆ ಅನ್ನ ಕೊಟ್ಟಿದೆ ಈ ಸಲೂನು.
ನಮ್ಮ ಕೆಲಸ ನಮಗೆ ಕೈ ಬಿಟ್ಟಿಲ್ಲ ಮೇಡಮ್, ಬಿಡೋದು ಇಲ್ಲ ಮೇಡಮ್. ಇವಾಗ ನನ್ನ ಮಕ್ಕಳುವೇ ನಮ್ಮ ಪ್ರೊಫೆಷ್ನಲ್ಲೇ ಕೆಲಸ ಮಾಡ್ತಾಯಿದ್ದಾರೆ ಮೇಡಮ್. ನನ್ನ ದೊಡ್ಡ ಮಗಳು ಮಾಡ್ತಾಳೆ, ನನ್ನ ಎರಡನೇ ಮಗಳು ಮಾಡ್ತಾಳೆ, ನನ್ನ ಮಗನೂ ಮಾಡ್ತಾರೆ ಮೇಡಮ್.
ಮತ್ತು ನಿಮಗೆ ಈಗ ನೀವು ಮಾಡ್ತೀರಲ್ವ, ನಿಮ್ಮದು ಚಾರ್ಜಸ್ಸು ಅದೆಲ್ಲ ಹೇಗೆ ಮಾಡ್ತೀರಾ ಸರ್?
ಮಾಡ್ತೇವೆ.
ಅಂದರೆ ತುಂಬ ಕಾಸ್ಟ್ಲಿ ಇಲ್ಲ ಯಾರಾದ್ರು ಬಂದರೆ ಕಡಿಮೆಗೂ ಮಾಡಿಕೊಡೋದು ಆ ಥರ ಏನಾದ್ರು?
ಇಲ್ಲ ಮೇಡಮ್, ನಾರ್ಮಲಾಗಿ ಏನಿದೆ ರೈಟು ಮೇಡಮ್ ಹಾಗೆ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಞೂ ಓಕೆ ಸರ್.
ಹಾಗೆಲ್ಲ ಕಾಸ್ಟ್ಲಿ ಏನು ಮಾಡೋದು ಮೇಡಮ್.
ಏನೇನು ಮಾಡಿಕೊಡ್ತೀರಾ ಸರ್ ನೀವು ಸಲೂನಲ್ಲಿ?
ಜಾಸ್ತಿ ಹೇರ್ ಕೇರೇ ಜಾಸ್ತಿ, hair cut, hair colouring, straightening, any treatment, ಹೇರ್ಗೆ ಫೇಶಿಯಲ್ಲು ಜಾಸ್ತಿ ಹೇರೇ ಮೇಡಮ್.
Hair care, ಹ್ಞೂ Facial ಅದು. ಹ್ಞೂ ಹ್ಞೂ
ಹೇರ್ಗೆ ಏನೇನಿದೆ ಎಲ್ಲ ಮಾಡ್ತೀವಿ. ಹೇರ್ ಕಟ್ ಮಾಡ್ತೀವಿ, ಹೇರ್ ಕಲರಿಂಗು,
ಹ್ಞೂ
ಟ್ರೀಟ್ಮೆಂಟ್ಗಳಿದೆ ಮೇಡಮ್, ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀವಿ ಮೇಡಮ್.
ಈ ಬಾಂಬೆ ಸಲೂನ್ಗೆ ಅಂದರೆ ನೀವು ರೆಂಟೆಡಾ ಸರ್ ಇದು?
ಇದು ರೆಂಟ್ ಮೇಡಮ್.
ಮೊದಲೆಲ್ಲಿ ಮಾಡ್ತಿದ್ರಿ?
ಮೇಡಮ್ ಮುಂಚೆ ನಾನು ಹಂಡ್ರೆಡ್ ಫೀಟ್ ರೋಡಲ್ಲಿದ್ದೆ ಮೇಡಮ್.
ಹ್ಞೂ
ಹಂಡ್ರೆಡ್ ಫೀಟ್ ರೋಡಲ್ಲಿ ನಮ್ಮ ತಂದೆ ಅಂಗಡಿ ಇತ್ತು ಮೇಡಮ್, ನಾನು ಅಲ್ಲಿದ್ದೆ. ಅಲ್ಲಿಂದ ಆಮೇಲೆ ಇಲ್ಲಿಗೆ ಬಂದೆ ಮೇಡಮ್.
ಅಂದರೆ ನಿಮ್ಮ ತಂದೆಯವ್ರದ್ದು ಇದೇ ಬಿಸ್ನೆಸ್ ಇತ್ತು,
ನಮ್ಮ ಪ್ರೊಫೆಷ್ನಲ್ಲೇ ಇದು ಮೇಡಮ್, ನಮ್ಮ ಕುಲ ಕಸುಬು, ನಮ್ಮ ಕುಲ ಕಸುಬು ಮೇಡಮ್ ಇದು.
ಕುಲಕಸು. ಅಲ್ಲಿಂದ ಇಲ್ಲಿಗೆ ಬಂದ್ರಿ, ಅಂದರೆ ವಿಜಯನಗರದಲ್ಲೂ ಮಾಡಿದ್ರಿ.
ಹ್ಞೂ ಮೇಡಮ್. ಫಸ್ಟು ವಿಜಯ ಕುವೆಂಪು ನಗರ ಮಾಡಿದ್ವಿ ಮೇಡಮ್, ಕುವೆಂಪು ನಗರ ವಿಜಯನಗರ ಮಾಡಿದ್ವಿ, ಆಮೇಲೆ ಟಿ ಕೆ ಲೇಔಟ್ ಮಾಡಿದ್ವಿ. ಕೊರೋನಾ ಹಿಂದೆ ಒಂದು ಟೂ ಮಂತ್ಸ್ ಬ್ಯಾಕು ಎರಡು ದೊಡ್ಡ ಸಲೂನ್ ಮಾಡಿದೆ ಮೇಡಮ್.
ಹ್ಞೂ
ಆ ಕೊರೋನಾಯಿಂದ ನಾನು ತುಂಬಾ ಲಾಸ್ ಆಗಿಬಿಟ್ಟೆ ಮೇಡಮ್. ತುಂಬ ಲಾಸ್ ಅಂದರೆ ಡಿಪ್ರೆಷನ್ಗೆ ಹೊರ್ಟೋಗ್ಬಿಟ್ಟೆ ಮೇಡಮ್. ದೊಡ್ಡ ದೊಡ್ಡ ಸಲೂನೆಲ್ಲ ಆವಾಗೆಲ್ಲ ಕೆಲಸನೇ ಆಗ್ತಾಯಿರಲಿಲ್ಲ ಮೇಡಮ್.
ಕರೋನಾ ಟೈಮಲ್ಲಿ ಯಾರೂ ಬರಲ್ಲ,
ಆವಾಗ ಲೇಡೀಸ್ ಯಾರು ಬರ್ತಾನೆ ಇರಲಿಲ್ಲ. ನಾನು ಎರಡು ವರ್ಷ ಕೆಲಸನೇ ಮಾಡಿಲ್ಲ ಮೇಡಮ್, ಎರಡು ವರ್ಷ ಕೆಲಸನೇ ಮಾಡಿಲ್ಲ ಮೇಡಮ್. ತುಂಬಾ ಬೇಜಾರಾಗ ತುಂಬಾ ಕಷ್ಟ ಆಯಿತು ಮೇಡಮ್.
ಆವಾಗ ತುಂಬ ಹೋರಾಟ ಮಾಡಿದ್ದೀರಾ.
ಕರೋನಾ ಟೈಮಲ್ಲಿ ತುಂಬ ಕಷ್ಟ ಆಯಿತು. ಆ ಕಷ್ಟ ಯಾರಿಗೂ ಬರಬಾರ್ದು ಮೇಡಮ್.
ಇವಾಗೆಲ್ಲ ಪರವಾಗಿಲ್ಲ.
ಈಗೆಲ್ಲ ಪರವಾಗಿಲ್ಲ ಮೇಡಮ್. ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಬಂದೆ ಮೇಡಮ್.
ಸರ್, ನೀವು Yash ಅವ್ರ ಜೊತೆ ಒಡನಾಟದಲ್ಲಿ ಯಾವುದಾದ್ರೂ ಒಂದು ನೆನಪನ್ನ ಹಂಚ್ಕೊಳಕ್ಕೆ ಬಯಸ್ತೀರಾ ಸರ್?
ನಾವು ರಾಮಾಚಾರಿಯಲ್ಲಿ ಸರ್ ಬಂದಾಗ ಅವ್ರಿಗೆ ಹೇರ್ ಕಟ್ ಮಾಡಿ ಅವ್ರ ಜೊತೆ ಕಾಫಿ ಎಲ್ಲ ಕುಡ್ದು ತುಂಬ ಮೆಮೊರೇಬಲ್ ಮೇಡಮ್. ಸರ್ ಸಲೂನಲ್ಲಿ ಕಾಫಿ ಎಲ್ಲ ಕುಡ್ದು ಮಾತಾಡ್ಕೊಂಡು ನಮ್ಮ ಜೊತೆ ರಾಮಾಚಾರಿ ಫಿಲಮ್
ರಾಮಾಚಾರಿ ಫಿಲಮಲ್ಲಿ ನೀವೇ ಹೇರ್ ಕಟ್ ಮಾಡಿದ್ರಾ ಪೂರ್ತಿ?
ನಾನು ಹೇರ್ ಕಟ್ ಮಾಡಿದ್ದೆ ಮೇಡಮ್ ಪೂರ್ತಿ. ಸರು ನಮ್ಮ ಅಂಗಡೀಲಿ ಕಾಫಿ ಎಲ್ಲ ಕುಡ್ದು ಒಂದು ಹಾಫ್ ಆನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಹೋಗಿದ್ದಾರೆ ಮೇಡಮ್.
ಇಲ್ಲಿಗೆ ಬಂದಿದ್ರಾ ಮೊದಲು? ಅದಕ್ಕೆ ಮೊದಲು ಎಷ್ಟು ವರ್ಷ?
ತುಂಬ ಪರಿಚಯ ಮೇಡಮ್. ಸ್ಟೂಡೆಂಟ್ ಇದ್ದಾಗ ನಾನು ಕಸ್ಟಮರ್ ಸರ್ವ್ ಮೇಡಮ್. ಇವಾಗಲೂ ಚೆನ್ನಾಗಿ ಮಾತಾಡ್ತಾರೆ ಮೇಡಮ್ ಸರ್. Mysore ಬಂದರೆ ನಾನು ಅಟೆಂಡ್ ಮಾಡ್ತೀನಿ, ಚೆನ್ನಾಗಿ ಮಾತಾಡ್ತಾರೆ. ಮುಂಚೆ ಆಗಿದ್ದರು ಇವಾಗಲೂ ಸರ್ ಆಗಿದೆ, ಏನಿಲ್ಲ ಮೇಡಮ್.
ಏನು ಬದಲಾವಣೆ ಆಗಿಲ್ಲ ಅವರು.
Hi Sahana, Das ಅವ್ರ ಮಗಳು ನೀವು.
Hi, hello.
ನೀವು ಇದೇ ಫೀಲ್ಡಿಗೆ ಬಂದ್ರಿ. ಸೊ ಅದಕ್ಕೆ ಯಾವುದು ಕಾರಣ, ನಿಮಗೇನು ಯಾವ ರೀಸನಿಂದ ನೀವು ಇಲ್ಲಿ ಈ ಒಂದು ಜಾಬ್ನ, ಅಂದರೆ ಈ ಬಿಸ್ನೆಸ್ನ ನೀವು ಆಯ್ಕೆ ಮಾಡ್ಕೊಂಡ್ರಿ?
ಕಾರಣ ಬಂದು ಏನೂ ಇಲ್ಲ, ಮೂರು ಬ್ರ್ಯಾಂಚಸ್ ಇತ್ತು ನಮ್ಮದು. ಅದರಿಂದ ಒಂದು, ಎರಡು, ಮೂರು. ಅಪ್ಪಂಗೆ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಮ್ಮ ಬೇರೆ ಇರಲಿಲ್ಲ. ಸೊ that I thought ನಾನು ನಮ್ಮ ಅಕ್ಕ ಬಂದರೆ ಹೆಲ್ಪ್ ಆಗುತ್ತೆ ಅಪ್ಪಂಗೆ ಅಂತ ನಾನು ಮತ್ತು ನಮ್ಮಪ್ಪ, ನಮ್ಮ ಅಕ್ಕ ಮೂರು ಜನನೂ ನಡೆಸ್ತಿದ್ದಿದ್ದು. ಆಮೇಲೆ ನನ್ನ ತಮ್ಮ ಬಂದ. ಅವನು ಬಂದು ಇವಾಗ ನೈನ್ತ್ ಸ್ಟಡಿ ಮಾಡ್ತಾಯಿದ್ದಾನೆ. ನಾನು ಈ ಫೀಲ್ಡಿಗೆ ಬಂದಿದ್ದು ಟು ತೌಸಂಡ್ ನೈನ್ಟೀನ್ ನೈನ್ಟೀನಿಂದ ಸ್ಟಾರ್ಟ್ ಮಾಡಿದ್ದು. ವರ್ಕ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ. ಮೂರು ಬ್ರ್ಯಾಂಚನ್ನ ನೋಡ್ಕೋಬೇಕು, ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋ ಅಷ್ಟೇ ನನ್ನಲ್ಲಿ ಇದ್ದಿದ್ದು. ಆಮೇಲೆ ಆಮೇಲೆ ವರ್ಕ್ ನೋಡ್ತಾ ನೋಡ್ತಾ ನಮ್ಮಪ್ಪ ಮಾಡೋ ಸ್ಟೈಲು, ನಮ್ಮಪ್ಪಗೆ ಇರೋ ಕಟಿಂಗ್ ಫ್ಯಾನ್ಸ್ಗಳನ್ನ ನೋಡ್ಬಿಟ್ಟು ಅವ್ರಿಗೆ ಹೆಂಗೆ ಬರ್ತಾರೋ ನನಗೂ ಹಂಗೆ ಬರಬೇಕು, ನಾನು ಹಂಗೆ ಮಾಡಬೇಕು, ಅವ್ರ ಥರನೇ ನನಗೂ ಕಸ್ಟಮರ್ ಬಿಲ್ಡ್ ಆಗಬೇಕು ಅನ್ನೋ ಇದರಲ್ಲಿ ಕೆಲಸ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲಸ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ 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 ರೆಗ್ಯುಲರ್ ಕ್ಲೈಂಟ್ಸ್ಗಳು ಬರ್ತಾರೆ. ಅಷ್ಟೇ.
ಸೊ ನಿಮಗೆ ಪ್ಯಾಷನ್ ಬಂತು,
ಹಾಂ, ಪ್ಯಾಷನ್.
ಪ್ಯಾಷನಿಂದ ನೀವು ಬಂದಿದ್ದೀರಾ.
ಹ್ಞೂ,
ಬೇಕಾದರೆ ನೀವು ಯಾರನ್ನಾರು ಇಟ್ಕೋಬೋದು ಕೆಲಸದವ್ರನ್ನ, ಬಟ್ ಬೇಡ, ನಾನೇ ಮಾಡಬೇಕು, ಕಲಿಬೇಕು ಅಂತ.
ಹೌದು. ಅಂದರೆ ವರ್ಕ್ ಅಂತಂದರೆ ಇಷ್ಟನೇ. ನೋಡ್ತಾ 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 ನಮಗೆ ಅಟ್ರಾಕ್ಟಿವ್ ಕೆಲಸ ಅಂತ ಅಷ್ಟೇ. ನೈನ್ತಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು. ನೈನ್ತ್ ನನ್ನ ನೈನ್ತ್ ಕಂಪ್ಲೀಟ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ಹಾಂ, ನಾನು ಸ್ಟಡೀಸ್ ಬಂದು ಕರೆಸ್ಪಾಂಡೆನ್ಸ್ ಮಾಡ್ಕೊಂಡಿದ್ದು.
ನೀವು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗಲೇ
ಇಲ್ಲೂ ಮಾಡಿಕೊಂಡು ಕರೆಸ್ಪಾಂಡೆನ್ಸ್ ಡಿಗ್ರಿ ಕಂಪ್ಲೀಟೆಡ್ ನಾನು.
ಏನು ಓದಿದ್ದೀರಾ ನೀವು?
ಅದು ಬ ಡಿಗ್ರಿ ಕಂಪ್ಲೀಟ್ ಆದಮೇಲೆ ನಾನು ಇಲ್ಲೇ ವರ್ಕ್ ಮಾಡಿಕೊಂಡೇ ಇದ್ದೀನಿ. ಸೊ that ಇದು ಬಿಸ್ನೆಸ್ ಚೆನ್ನಾಗಿದೆ, ನನಗಿದೇ ಇಷ್ಟ ಆಯಿತು.
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಞೂ, ಸ್ಯಾಟಿಸ್ಫ್ಯಾಕ್ಷನ್.
ನಿಮ್ಮ ಈ ಇಷ್ಟು ದಿನದ ಕೆಲಸದಲ್ಲಿ ಯಾವುದು ನಿಮಗೆ ಬೇಜಾರಾಯಿತು ಅಥವಾ ಯಾವುದೋ ಒಂದು ಖುಷಿ ಪಟ್ಟೆ ಹೇಳ್ಕೋಬೇಕು ಅಂತ ಏನಾದರೂ ಇದೆಯಾ?
ಬೇಜಾರು ನನ್ನ ಕೆಲಸದಲ್ಲಿ ಯಾವತ್ತೂ ನಾನು ಪಟ್ಟಿಲ್ಲ. ಯಾವಾಗ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ವೋ ಆವಾಗ ಬೇಜಾರು ಪಟ್ಕೊಂಡಿದ್ದೀನಿ. ಖುಷಿ ಅಂತ ಬಂದರೆ ನನಗೆ ಕಸ್ಟಮರು ಅದೇನು ಚೆನ್ನಾಗಿ ಕಾಣ್ತಾರೆ ಅದೇ ನನಗೆ ಖುಷಿ.
ಹಾಯ್ ಚರಣ್, ಸಹನಾ ತಮ್ಮ, ದಾಸ್
ಹಾಂ ಮ್ಯಾಮ್.
ಹಾಂ.
ಅವ್ರ ಮಗ.
ಎಸ್.
ಸೊ ನೀವು ಈಗ ಬಂದು ಕಲಿತಾ ಇದ್ದೀರಾ, ನೀವೇನು ಓದ್ತಿದ್ದೀರಾ ಈಗ?
ಈಗ ನೈನ್ತ್ ಸ್ಟಡಿ ಮಾಡ್ತೀನಿ.
ನೈನ್ತ್ ಸ್ಟಡಿ ಮಾಡ್ತೀರಾ? ನೈನ್ತ್ ಸ್ಟಡಿ ಮಾಡ್ತೀರಾ, ಇಲ್ಲೆಲ್ಲ ವರ್ಕ್ ಮಾಡಿ ಹೆಲ್ಪ್ ಮಾಡ್ತೀರಾ ಅಪ್ಪಂಗೆ?
ಹಾಂ, ಹೌದು ಹೌದು.
ಸೊ ನಿಮ್ಗೇನು ಅನಿಸುತ್ತೆ, ಈ ಕಲಿಬೋದು ಅನಿಸುತ್ತಾ?
ಖುಷಿ ಇದೆ. ಈ ಪ್ರೊಫೆಷ್ನಲ್ ನಂಗೆ ಇಷ್ಟ, ಸೊ ಓನ್ಲಿ ಇದಕ್ಕೆ.
ಓಕೆ, ನಿಮ್ಮ ತಂದೆಗೆಲ್ಲ ತುಂಬ ಸೆಲೆಬ್ರಿಟೀಸ್ ಎಲ್ಲ ಬರ್ತಿರ್ತಾರೆ,
ಹೌದು, ಹಾಂ, ಖುಷಿ ಆಗುತ್ತೆ ಅದೆಲ್ಲ ನೋಡಿದ್ರೆ.
ಅಪ್ಪನ ಬಗ್ಗೆ?
ಖುಷಿ ಇದೆ. ಸೆಲೆಬ್ರಿಟೀಸ್ ಎಲ್ಲ ಮಾಡ್ತಾರಲ್ಲ, ಖುಷಿ ಇದೆ.
ಹಾಂ, ಯಾರ್ಯಾರು ಬಂದಿದ್ದಾರೆ ಇದುವರೆಗೂ ನಿಮ್ಮ?
Yash ಬಂದಿದ್ದಾರೆ, ಆಮೇಲೆ ಚಿಕ್ಕಣ್ಣ ಬಂದಿದ್ದಾರೆ, ಅಷ್ಟೇ ಗೊತ್ತಿರೋದು.
ಹ್ಞೂ.
ಇನ್ನು ಪೊಲಿಟಿಷಿಯನ್ ಎಲ್ಲ ಇದ್ದಾರೆ, ನಂಗೆ ಗೊತ್ತಿಲ್ಲ.